ಸರ್, ಇಲ್ಲಿ ಈ ಊರಿನ ಗ್ರಾಮಸ್ಥರು ಇದನ್ನು ಸ್ಮಶಾನ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಮೂರು ಲಕ್ಷ ರೂಪಾಯಿ ಅನುದಾನದ ಹಾಕ್ಕೊಂಬಂದು ಯಾವುದೇ ಜನರಿಗೆ ಮಾಹಿತಿ ಇಲ್ಲದೇ ಇಲ್ಲಿನ ಸ್ಮಶಾನದಲ್ಲಿ ನಾವು ಹಾಕಿರ್ತಕ್ಕಂಥ ಯಜಮಾನರು ಬಾಣದ ಕಲ್ಲುಗಳನ್ನು ಒಡೆದಾಕಿ ಅದರ ಮೇಲೆ ಇಲ್ಲಿ ಯಾವುದೇ ಕಾಮಗಾರಿ ಮಾಡದೆ ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿನ ಹಣವನ್ನು ಬಿಡುಗಡೆ ಮಾಡ್ಕೊಂಡಿದ್ರು. ಆ ಕಾರಣಕ್ಕೆ ನಾವು ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದ್ವಿ. ಈಗ ನೀವು ಕಾಮಗಾರಿ ಪೂರ್ಣಗೊಳಿಸೋದಕ್ಕಿಂತ ಮುಂಚೆ ನಮ್ಮ ಕಲ್ಲುಗಳನ್ನು ಹಾಕಿಕೊಡ್ಬೇಕು ಪೂರ್ಣ ಆದಮೇಲೆ ಅಂತ ಹೇಳಿದ್ವಿ. ಆದರೆ ಅವರು ಹಾಕ್ಕೊಡ್ತೀವಿ ಅಂತ ಹೇಳಿ ಕಳೆದ ಒಂದು ವರ್ಷದಿಂದ ಕಾಮಗಾರಿನೂ ಮಾಡಲಿಲ್ಲ. ಅದಕ್ಕೆ ನಾವು ಆ ಬಾಣದ ಕಲ್ಲುಗಳನ್ನು ಹಾಕ್ಕೊಡ್ಲಿದ್ದಕ್ಕೆ ಮಾ ಗ್ರಾಮ ಪಂಚಾಯತಿಗೂ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮಾನ್ಯ ಡಿ ಸಿ ಅವರಿಗೂ ಸಹ ಎಲ್ಲರಿಗೂ ಮನವಿ ಮಾಡಿದೆ. ಆದ್ರೂ ಯಾವುದೇ ರೀತಿ ನನಗೆ ನ್ಯಾಯ ಸಿಗಲಿಲ್ಲ. ಆ ಕಾರಣಕ್ಕೆ ನಾನು ಮತ್ತೆ ಈಗ ಅದನ್ನು ಲೋಕಾಯುಕ್ತ ಕೇಸಿಗೆ ಕೋರ್ಟಿಗೆ ಹಾಕಿದ ಮೇಲೆ ಆಮೇಲೆ ಮತ್ತೆ ಅವರೇ ಲೋಕಾಯುಕ್ತರೇ ಸಹ ಇಲ್ಲಿ ಸ್ಥಳ ಖುದ್ದಾಗಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಕಾಮಗಾರಿ ನಡೀದೇನೆ ಹಣ ಬಿಡುಗಡೆ ಮಾಡ್ಕೊಂಡಿರೋದು ಗೊತ್ತಾಗಿ ಈ ಕಾಮಗಾರಿನ ನೀನು ಒಂದೂವರೆ ಎರಡು ತಿಂಗಳೊಳಗೆ ಕಾಮಗಾರಿ ಪೂರ್ಣ ಮಾಡಿಕೊಡ್ಬೇಕು, ಅದಾದ ನಂತರ ಆ ಬಾಣದ ಕಲ್ಲುಗಳನ್ನು ಹಾಕಿಕೊಡ್ಬೇಕು ಅಂತ ಹೇಳಿ ಒಂದು ಲೋಕಾಯುಕ್ತರವರು ಮತ್ತು ಹಾಗೂ ನಮ್ಮ ಕುಂಬಳೂರು ಗ್ರಾಮಸ್ಥರು ಎಲ್ಲರೂ ಒಂದು ಸಭೆ ಸೇರಿ ಅದನ್ನು ನಾವು ಸಭೆ ಸೇರಿ ಎಲ್ಲರೂ ಒಪ್ಪಿಗೆ ಒಮ್ಮತದಿಂದ ನಿರ್ಧಾರ ಮಾಡಿದಾಗ ನಾವು ಅದಕ್ಕೆ ಒಪ್ಕೊಂಡು ಎರಡು ತಿಂಗಳು ಕಾಲಾವಕಾಶ ಕೊಟ್ಟು ಈಗ ಕಳೆದ ಒಂದೂವರೆ ವರ್ಷಗಳಾದರೂ ಇವರು ಯಾವುದೇ ಕಾಮಗಾರಿ ಮಾಡದೆ ಪೂರ್ಣಗೊಳಿಸದೆ ಆ ಕಲ್ಲುಗಳನ್ನು ಹೊಡೆದಾಕಿರ್ತಕ್ಕಂಥ ಬಾಣದ ಕಲ್ಲುಗಳನ್ನು ಹಾಕದೆ ಇಷ್ಟು ವರ್ಷ ಸಮಯ ವ್ಯರ್ಥ ಮಾಡಿದ್ದರಿಂದ ಮತ್ತೆ ಇದನ್ನು ಲೋಕಾಯುಕ್ತರವರಿಗೆ ಮತ್ತೆ ಮುಂದುವರಿಸಿದಾಗ ಅವರು ಸಹ ಮತ್ತೆ ಇವತ್ತು ಎರಡನೇ ಬಾರಿಗೆ ಪರಿಶೀಲನೆಗೆ ಬಂದಿದ್ದಾರೆ. ಈಗಲೂ ಸಹ ಅವರು ಇದೇ ರೀತಿ ಸುಮ್ಮನೆ ಆ ಊಹಾಪೋಹಗಳು ಹೇಳ್ಕೊಂತ ನಾನು ಮುಂದಿನ ತಿಂಗಳು ಮಾಡ್ತೀನಿ ಮುಂದಿನ ತಿಂಗಳು ಮಾಡ್ತೀನಿ ಅಂತ ಹೇಳಿದರೆ ಈಗೇನೋ ಒಂದು ಹದಿನೈದು ದಿವಸ ಸಮಯ ತಗೊಂಡಿದ್ದಾರೆ. ಅವರು ಈ ಸಮಯದೊಳಗೆ ಅದನ್ನು ಕಾಮಗಾರಿ ಎಸ್ಟಿಮೇಟ್ ಪ್ಲಾನ್ ಪ್ರಕಾರ ಏನಿರುತ್ತೆ ಆ ಕಾಮಗಾರಿ ಮುಗಿಸಿ ನಮಗೆ ನ್ಯಾಯ ದೊರಕಿಸಿ ಆ ಬಾಣದ ಕಲ್ಲುಗಳನ್ನು ಹಾಕಿಕೊಟ್ರೆ ನಮ್ಮದೇ ಯಾವುದೇ ತಕರಾರು ಇರುವುದಿಲ್ಲ ಗ್ರಾಮಸ್ಥರ ಪರವಾಗಿ.
ಈಗ ಮಾನ್ಯ ಡಿ ವೈ ಎಸ್ ಪಿ ಅವರು, ಅವ್ರ ಹೆಸರು ಏನು ಗೊತ್ತಾಗಲಿಲ್ಲ, ನಾನು ಕೇಳಿಲ್ಲ.
ಇಲ್ಲ, ಅವರು ಡಿ ವೈ ಎಸ್ ಪಿ ಅವರು ನಮ್ಮ ಹೆಸರು ನೇಮ್ ಕೇಳಿಲ್ಲ.
ಲೋಕಾಯುಕ್ತ ಡಿ ಎಸ್ ಪಿ ಅವರು ಬಂದಿದ್ರು.
ಲೋಕಾಯುಕ್ತರ ಡಿ ಎಸ್ ಪಿ ಅವರು ಬಂದು
ಅವರು ಎಲ್ಲ ಈಗ ಏನು ನಿಮ್ಮ ರುದ್ರಭೂಮಿಯನ್ನು ಸ್ಥಳ ವೀಕ್ಷಣೆ ಮಾಡುವಂಥದ್ದು ಕೂಡ ಮಾಡಿದರು. ಈಗ ನೆಕ್ಸ್ಟ್ ತೀರ್ಮಾನ ಏನಾಯಿತು? ನಿಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಜಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಏನು ತೀರ್ಮಾನ ಆಗುವಂಥದ್ದಾಯಿತು ಅಂತೇಳಿ?
ಈಗ ಅವರು ಒಂದು ಹದಿನೈದು ಒಂದು ವಾರದಿಂದ ಹತ್ತು ದಿವಸ ಹದಿನೈದು ದಿವಸದೊಳಗೆ ಕಾಲಾವಕಾಶ ಕೇಳಿದ್ದಾರೆ. ಆ ಕಾಮಗಾರಿಯನ್ನು ಅಷ್ಟರೊಳಗೆ ಅವರು ಪೂರ್ಣಗೊಳಿಸಿ ಅದನ್ನು ಮಾಡಿಕೊಡದೆ ಹೋದ ಕಾಲಕ್ಕೆ ಮುಂದಿನ ಕ್ರಮ ಜರುಗಿಸಲಾಗುವುದು ಅಂತ ಹೇಳಿ ಮೊನ್ನೆ Lokayukta D Y S P madam ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಅವರ ವಿರುದ್ಧ ಕಾನೂನು ರೀತಿ ಕ್ರಮ ತಗೊಳ್ಳೋದಕ್ಕೆ ಏನೇನು ಬೇಕೋ ನಾನು ಎಲ್ಲ ಸಪೋರ್ಟ್ ಮಾಡ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇನ್ನೂ ಹದಿನೈದು ದಿನಗಳ ಕಾಲಾವಕಾಶ ಕೊಡುವುದಕ್ಕಾಗಿ ನನ್ನದು ಸಹ ಒಪ್ಪಿಕೊಂಡು ಅವರ ಒಂದು ಸಮ್ಮುಖದಲ್ಲಿ ನಾನು ಒಪ್ಪಿಕೊಂಡಿರ್ತೇನೆ.
ಅಲ್ಲ, ಇಂಜಿನಿಯರ್ ಅವರು ಹದಿನೈದು ದಿವಸ ಒಳಗೆ ಕಾಮಗಾರಿ ಮಾಡ್ತೀನಿ ಅಂತೇಳಿ ಅವ್ರ ಎದುರುಗಡೆ ಹೇಳುವಂಥದ್ದು ಮಾಡಿದ್ರು, ಮಾಡ್ತಾರ ಅವರು.
ಅವರು ಕಾಮಗಾರಿನ ಯಾವುದೇ ಕಾರಣಕ್ಕೂ ಮಾಡ್ತಾರೆ ಅನ್ನೋ ನನಗೂ ನಂಬಿಕೆ ಇಲ್ಲ. ಆದರೆ ಇನ್ನೂ ಈಗ ಎರಡು ಬಾರಿ ನಾನು ಒಂದು ಬಾರಿ ಸಬ್ ಇನ್ಸ್ಪೆಕ್ಟರ್ ಅವರು ಮನವೊಲಿಸಿ ಅವತ್ತು ಪಂಚಾಯಿತಿ ಮಾಡಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದರು. ಎರಡನೇ ಬಾರಿಗೆ ಮಾನ್ಯ ಲೋಕಾಯುಕ್ತರವರು ಅವರೇ ಬಂದು ಹೇಳಿದ್ರು. ಅದು ಎರಡು ಬಾರಿ ನಾನು ಒಪ್ಪಿಗೆ ಕೊಟ್ಕೊಂಡಿದ್ದೀನಿ. ಈಗ ಮೂರನೇ ಬಾರಿಗೆ D Y S P madam ಅವರು ಬಂದಿರೋದು. ಆದರೂ ನನಗೆ ನಂಬಿಕೆ ಇರಲ್ಲ ಅವ್ರ ಮೇಲೆ. ಆದರೆ ಮಾಡಿದರೆ ಸಂತೋಷ, ಈ ಊರಿನ ಕೆಲಸ ಗ್ರಾಮ ಅಭಿವೃದ್ಧಿ ಆಗುತ್ತೆ ಅಂದರೆ ನನಗೂ ಸಂತೋಷ. ಆದರೂ ಇನ್ನೂ ಒಂದು ಬಾರಿ ನಾನು ನಂಬ್ತೀನಿ ಅವ್ರನ್ನ.
ಪಿ ಡಿ ಒ ಅವರ ಸಹಕಾರ ಹೇಗಿರುತ್ತೆ?
ಪಿ ಡಿ ಒ ಅವರು ಇನ್ನೂ ಬರೇ ಹೇಳಿಕೆ ಕೊಡ್ತಾರೆ ಅಷ್ಟೇ, ನಾನು ಮಾಡಿಸ್ಕೊಡ್ತೀನಿ ನಾನು ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಅಂತಂದು ಈಗ ಕಳೆದ ಎರಡು ವರ್ಷದಿಂದನೂ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಆದರೂ ಅವ್ರ ಮೇಲೂ ನನಗೇನು ವಿಶ್ವಾಸ ಇಲ್ಲ. ಆದರೂ ಅನಿವಾರ್ಯ ಮತ್ತು ಈಗ ಎಲ್ಲರೂ ಹಿರಿಯರ ಮುಖಾಂತರ ಸಮ್ಮುಖದಲ್ಲಿ ನಾನು ಒಪ್ಪಿಗೆ ಕೊಟ್ಟು ಅವರೆಲ್ಲರೂ ಹೇಳಿದ್ದಕ್ಕೆ ಸಹಕಾರ ಕೊಟ್ಟಿದ್ದೀನಿ. ನೋಡೋಣ, ಇನ್ನೂ ಒಂದು ಹದಿನೈದು ದಿವಸ ನಂತರ
ಆ ಪಿ ಡಿ ಒ ಅವರು ಮತ್ತು ಕೆಲಸ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ಹೋರಾಟ ಯಾವ ಥರ ಇರ್ಬೋದು ತಮ್ಮಗಳದ್ದು ಅಂತ?
ನಾವು ಇನ್ನೂ ಹೆಚ್ಚಿನ ಹೋರಾಟ ಮಾಡಿ ನಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ಬಿಟ್ಟು ಗ್ರಾಮ ಪಂಚಾಯತಿ ಎದುರು ಧರಣಿ ಮಾಡ್ತೀವಿ. ಅದರ ಮೇಲೆ ತಾಲೂಕು ಪಂಚಾಯತಿ ಎದುರು ಧರಣಿ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡು ಮಾನ್ಯ ಲೋಕಾಯುಕ್ತರವರಿಗೂ ಸಹ ನಾವು ವರದಿ ಕೊಟ್ಟು ಇನ್ನೂ ಒಂದು ಬಾರಿ ಅನೇಕ ಮನವಿ ಮಾಡ್ಕೊತೀವಿ ಅವರಿಗೂ. ಅದರ ಮೇಲೆ ನಮ್ಮ ಹೋರಾಟನ ಸ್ಟಾರ್ಟ್ ಮಾಡ್ತೀವಿ. ನಮಸ್ಕಾರ.
ಬಿಡಿಸಿದಾರ. ನಾನು ನಾನು ಮಾಡಿದ ಬಿಡಿಸ್ಕೊಡ್ರಿ ಅಂತ ಇವರು ಎಲ್ಲ ದುಡ್ಡು ಬಿಡಿಸ್ಯಾರ. ಈಗ ನಾನು ಅವ್ರ ದುಡ್ಡು ಅವ್ರು ಮಾಡಿದಾರೆ, ಅವ್ರಿಗೆ ದುಡ್ಡು ನಾನು ನಂದೇನು ದುಡ್ಡಿಲ್ಲ ಅಂತ ಹೇಳ್ತಾರೆ.
ಇದಾವೆ ನಿನ್ ಕಲ್ಲು, ಅದು ನಿನಗೆ ಗೊತ್ತಿಲ್ಲ ಎಲ್ಲಿ ಇಟ್ಟಿದೆ ಅಂತ. ಅದ್ ನಾನ್ ಮುಚ್ಚಿದ್ದಲ್ಲ ಮೇಡಮ್, ನೋಡ್ರಿ
ಅವರೇ ಮುಚ್ಚಿಟ್ಟಾರೆ.
ನಾನು ಒಂದ್ ಇಪ್ಪತ್ತೈದು ಕಲ್ಲು ಇದಾವೆ. ಅಂದ್ರೆ ಒಂದ್ ನೂರ ಐವತ್ತರಿಂದ ಇನ್ನೂರು ಜನ ನಮ್ಮಲ್ಲಿ
ನಲವತ್ತೈವತ್ತು.
ಅಲ್ಲ, ಆದ್ರೂ ಅರ್ಜಿ ಕೊಟ್ಟಿರೋದನ್ನ ನೀವು ಸಂಪೂರ್ಣ ಫಿಲಪ್ ಮಾಡ್ರಿ ಅಷ್ಟೇ. ಎಷ್ಟು ಜನ ಅರ್ಜಿ ಕೊಡ್ತಾರೋ ಅಷ್ಟನ್ನ ನೀವು ಫಿಲಪ್ ಮಾಡಿ, ಎಷ್ಟು ಶಾರ್ಟೇಜ್ ಆಗತ್ತೋ ಅಷ್ಟೊಂದು ಮಾಡು. ಒಂದ್ಸಲ ತಗೊಂಡ್ರೆ ಕಡಿಮೆ ಆಗುತ್ತೆ.
ಮತ್ತೆ ನೀವು ಅಧ್ಯಕ್ಷರ ಅವಧಿಯಲ್ಲಿ ಸ್ಮಶಾನ ಕುಂಬಳೂರು ಸ್ಮಶಾನದಲ್ಲಿ ಮೂರು ಲಕ್ಷ ಚಿಲ್ಲರೆ ಎಸ್ಟಿಮೇಟ್ ಆಗಿ ಕಾಮಗಾರಿ ಅದ ತಡೆ ಹಿಡುವ ಕೆಲಸ ಸರಿಯಾಗಿ ಕಾಮಗಾರಿ ಆಗಿಲ್ಲ ಅಂತ ಹೇಳಿ ಲೋಕಾಯುಕ್ತರಿಗೆ ಹೋಗುವಂಥದ್ದು ದೂರನ್ನು ಕೊಟ್ಟು ಮಾಡಿದ್ರು. ಇವತ್ತು ಲೋಕಾಯುಕ್ತರು ಕೂಡ ಆ ತನಿಖೆಯನ್ನು ಸ್ಮಶಾನವನ್ನು ಅಂದ್ರೆ ನೋಡ್ಲಿಕ್ಕೆ ಬಂದಿದ್ರೆ ತಾವುಗಳು ಕೂಡ ಇದ್ದೀರಿ. ಯಾಕಾಯ್ತು ಅದು, ಯಾವ ಅವಧಿಯಲ್ಲಿ ಆಗಿತ್ತು ಅದು ಅಂತ?
ಸರ್, ಅದು ನನ್ನ ಅವಧಿಯಲ್ಲಿ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗ ನನ್ನ ಅವಧಿಯಲ್ಲಿ ಸ್ಮಶಾನ ಅಭಿವೃದ್ಧಿಗೆ ಮೂರು ಲಕ್ಷ ನಾನೇ ಅನುದಾನ ಉದ್ಯೋಗ ಖಾತ್ರಿಯಲ್ಲಿ ನಾನೇ ಅಪ್ರೂವಲ್ ತೊಗೊಂಬಂದೆ ಊರಿಗೆ ಒಂದು ಅಭಿವೃದ್ಧಿ ಕೆಲಸಕ್ಕೆ ಅಂತೇಳಿ. ಅದು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ನಡೀತಾ ಇತ್ತು. ಕೆಲಸ ನಡಿಬೇಕಾದ್ರೆ ಅಲ್ಲಿ ಕಲ್ಲು ಒಂದು ಎಂಟತ್ತು ಕಲ್ಲುಗಳು ಅರೆ ಕಡಿದ್ರು. ಅರೆ ಕಡ್ದಿದ್ದ ಫೋಟೋಸ್ ಎಲ್ಲ ಇದಾವೆ, ತಮಗೆ ಹತ್ರ ಎಲ್ಲ ತೋರಿಸಿದ್ದೀನಿ. ಅರೆ ಕಡ್ದಿದ್ದ ಫೋಟೋ ಬಿದ್ದ ಅರೆ ಬಿದ್ದಾಗ ಕಲ್ಲುಗಳು ಒಂದು ಎಂಟತ್ತು ಕಲ್ಲು ಒಡೆದೋದ್ವು. ಅದಕ್ಕೆ ಅವರು ಲೋಕಾಯುಕ್ತರಿಗೆ ಕಲ್ಲು ಹಿಂಗೆ ನಾವು ಸಾರ್ವಜನಿಕರದ್ದು ಸ್ಮಶಾನದಲ್ಲಿ ನೆಟ್ಟಿದ್ದ ಕಲ್ಲು ಒಡೆದ್ವು ಅಂತೇಳಿ ಲೋಕಾಯುಕ್ತಿಗೆ ದೂರು ಕೊಟ್ಟಿದ್ದರು. ನಮ್ಮ ಮೇಲೆ, ಪಿ ಡಿ ಒ ಮೇಲೆ ಎಲ್ಲ ದೂರು ಕೊಟ್ಟಿದ್ರು. ಅದು ಆದ ಕಾರಣ ಇವತ್ತು ಅವ್ರು ಬಂದು ತನಿಖೆ ಮಾಡೋದ್ರು.
ಸರಿಯಾದ ರೀತಿ ಕೆಲಸ ಮಾಡಿಲ್ಲ, ವಿಲೇವಾರಿ ಮಾಡಿದ್ದೀರಿ, ಅದರಲ್ಲಿ ಅಕ್ರಮ ಆಗಿದೆ ಅನ್ನೋ ಪದ ನಿಮ್ಮ ಕುಂಬಳೂರು ಗ್ರಾಮಸ್ಥರಿಂದ ಆಪಾದನೆಯನ್ನು ಬಂದಿದೆ. ಇದು ವಿಚಾರವಾಗಿ
ಸರ್, ಗ್ರಾಮಸ್ಥರು ಯಾರೂ ಆಪಾದನೆ ಮಾಡಿಲ್ಲ. ಯಾರೋ ನಾಲ್ಕು ಜನ ಆಪಾದನೆ ಮಾಡಿರ್ಬೋದು.
ಅದು ನಿಮ್ಮೂರರೇ ಅವರು.
ನಮ್ಮೂರವರೇ ನಾಲ್ಕು ಜನ ಆಪಾದನೆ ಮಾಡಿರ್ಬೋದು. ಇರ್ತಾರಲ್ಲ ಸರ್, ನಾವು ಊರು ಅಂದಮೇಲೆ ಇದ್ದೇ ಇರ್ತಾರೆ ಆ ಥರ ನಾಲ್ಕು ಜನ, ಅದಕ್ಕೂ ಆ ಥರ ಮಾಡಿರ್ಬೋದು. ಅದು engineer, P D O engineer ಹೇಳ್ಬೇಕಲ್ಲ ಸರ್, ಕಳಪೆ ಆಗಿದೆ ಅಂತೇಳಿ ಒಬ್ಬ ಇಂಜಿನಿಯರ್ ಹೇಳಿದರೆ ಅದನ್ನು ಒಪ್ಕೊಳ್ತೀನಿ ಸರ್.
ಅಲ್ಲ, ಜೆ ಸಿ ಬಿಯಿಂದ ತೆಗೆದಿದ್ರಿ. ಎನ್ ಆರ್ I G ಯೋಜನೆ ಅಡಿಯಲ್ಲಿ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಲೇಬರ್ ಇಟ್ಕೊಂಡು ಮಾಡ್ಬೇಕಾಗಿತ್ತು, ಅದು ಜೆ ಸಿ ಬಿಯಿಂದ ಆಗಿದೆ ಏನೋ ಆಪಾದನೆ ಇದೆ.
ಹೌದು, ಉದ್ಯೋಗ ಖಾತ್ರಿ ಅಂದರೆ ಲೇಬರೇ ಸರ್ ಮಾಡೋದು. ಯಾರ್ಯಾರು ಕೆಲಸ ಲೇಬರ್ ಕೆಲಸ ಮಾಡಿದ್ರು ಅವ್ರ ಅಕೌಂಟಿಗೆ ಕೂಡ ದುಡ್ಡು ಹೋಗುತ್ತೆ. ಇಲ್ಲಿ ನಾವು ಯಾವುದೇ ರೀತಿ ಜೆ ಸಿ ಬಿ ಕೆಲಸ ಹಚ್ಚಿ ನಾನು ನನ್ನ ಪೀರಿಯಡಲ್ಲೇ ಮಾಡಿದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಜೆ ಸಿ ಬಿ ಒಳಗೆ ಬಂದಿಲ್ಲ. ಎಲ್ಲ ಲೇಬರ್ ಹತ್ರನೇ ಮಾಡಿಸಿರೋದು. ಯಾವ ಲೇಬರ್ ಮಾಡಿದ್ರು ಅವ್ರವ್ರ ಅಕೌಂಟಿಗೆ ದುಡ್ಡು ಹೋಗಿದೆ. ಬೇಕಾದ್ರೆ ಅವ್ರು ಚೆಕ್ ಮಾಡ್ಕೊಳ್ಳಿ.
ಈಗ ಮಾನ್ಯ ಮಾನ್ಯ ಲೋಕಾಯುಕ್ತರು ಇವತ್ತು ಗ್ರಾಮಸ್ಥರ ಜೊತೆಗೆ ತಾವು ಕೂಡ ಇದ್ರಿ. ಈಗ ಆ ಕಾಮಗಾರಿಯನ್ನ ಮುಂದುವರಿಸುವಂಥದ್ದು, ತಕ್ಷಣ ಮಾಡುವಂಥದ್ದು ತಾವು ಸಹಕಾರ ಕೊಡ್ತೀರೋ ಅಥವಾ ಅದನ್ನು ನಿಲ್ಲಿಸುವಂಥದ್ದು ಮಾಡ್ತೀರೋ?
ಏ ಇಲ್ಲ ಸರ್, ಅದು ಊರ ಕೆಲಸ ಸರ್ ಅದು. ಇದು ದೇವಸ್ಥಾನ ಇದ್ದಂಗೆ, ಸ್ಮಶಾನ ಅಂದರೆ ದೇವಸ್ಥಾನ. ಅದೇ ಕಾರಣಕ್ಕೋಸ್ಕರ ನನ್ನ ಪೀರಿಯಡಲ್ಲಿ ನಾನು ಇಲ್ಲಿಗೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶಕ್ಕೋಸ್ಕರನೇ ಮೂರು ಲಕ್ಷ ಅಭಿವೃದ್ಧಿ ಕೆಲಸಕ್ಕೆ ಹಾಕೊಂಬಂದಿದ್ದು. ಅದಕ್ಕಿನ್ನೂ ಫುಲ್ ಫಿನಿಶಿಂಗು, ಇಲ್ಲಿ ಕುತ್ಕೊಳಕ್ಕೆ ಛತ್ರಿ ಹಂಗೆ ಅದರೆಲ್ಲ ತುಂಬ ಕನಸಿದ್ವು. ಈಗ ಕಾಲ್ಜಗೋರು ಇರ್ತಾರಲ್ಲ ಸರ್ ಊರು ಅಂದಮೇಲೆ, ಆದ ಕಾರಣ ಅಲ್ಲಿಗೆ ಸ್ಥಗಿತವಾಗೈತೆ.
ಅಲ್ಲ, ಯಾವ
ಈಗ ನಮ್ಮದು ಸಂಪೂರ್ಣ ಬೆಂಬಲ ಇರುತ್ತೆ, ಅದಕ್ಕೇನು ಬೆಂಬ ನಾವು ಹಿಂದೇಟ್ ಹಾಕಲ್ಲ,
ಸ್ಮಶಾನ ಸ್ಮಶಾನ ಕೆಲಸ ಮಾಡ್ಲಿಕ್ಕೆ ನಿಮ್ದು ಅಬ್ಜೆಕ್ಷನ್ ಇರೋಲ್ಲ ಇನ್ಮೇಲೆ?
ಯಾವ ಕಾರಣಕ್ಕೂ ಇರಲ್ಲ. ಯಾರು ಸಂಪೂರ್ಣವಾಗಿ ನಮ್ಮ ಗ್ರಾಮಸ್ಥರು ಯಾರು ಬೇಕಾದ್ರೂ ಮಾಡ್ಬೋದು, ನಮ್ಮ ಮೆಂಬರು ಯಾರು ಬೇಕಾದ್ರೂ ಮಾಡ್ಬೋದು. ಯಾರು ಕೆಲಸ ಮಾಡಿದ್ರು ನಮ್ದೇನೋ ಅದ್ರಾಗ ಅಬ್ಜೆಕ್ಷನ್.
ಸರ್ ನಮಸ್ತೆ, ನಾನು ಕುಂಬಳೂರು ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಆಗಿರ್ತೇನೆ. ಶೇಖರ್ ನಾಯ್ಕ್ ಅಂತೇಳಿ ನನ್ನ ಹೆಸರು. ಇವತ್ತು ಏನು ಲೋಕಾಯುಕ್ತರ ಬಂದಿದ್ರಲ್ಲ, ಅವರು ಸಾ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅದು ಮಶಾನ ಅಭಿವೃದ್ಧಿ ಕಾಮಗಾರಿಯನ್ನು ಎನ್ ಆರ್ ಇ ಜಿ ಯೋಜನೆಯಲ್ಲಿ ಕಾಮಗಾರಿಯನ್ನು ತಗೊಂಡಿದ್ದರು. ಅದು ಕಾರಣಾಂತರದಿಂದ ಸ್ವಲ್ಪ ಏನೋ ಊರಿನ ಸಮಸ್ಯೆಯಿಂದ ಏನೋ ಒಂದು ಆ ಕೆಲಸನ ಸ್ಥಗಿತ ಆಗಿತ್ತು. ಏನು ಎನ್ ಎಮ್ ಆರ್ ಪೇಮೆಂಟನ್ನು ಸ್ವಲ್ಪ ಏನೋ ಒಂದು ಲಕ್ಷ ಚಿಲ್ಲರೆ ಎನ್ ಎಮ್ ಆರ್ ಪೇಮೆಂಟ್ ತಗೊಂಡ್ರು, ಅವೆಲ್ಲ ಮಾಡಿದರು. ಆತ ಅದನ್ನು ಸ್ವಲ್ಪ ಲೋಕಾಯುಕ್ತರ ಕೇಸು ಹೋದ್ಮೇಲೆ ಆ ನಂತರ ಸ್ವಲ್ಪ ಸ್ಥಗಿತ ಆಗಿ ನಿಂತ್ಕೊಂಡ್ಬಿಡ್ತು. ಇವತ್ತನ್ನು ಮೇಡಮ್ ಬಂದಿದ್ದರು. ಮೇಡಮ್ ಬಂದು ಅದರ ಮುಂದೆ ಎಲ್ಲ ಚರ್ಚೆ ನಡೀತು.
ಯಾವ ಮೇಡಮ್?
Lokayukta madam, D D Y S P Lokayukta madam ಅವರು ಬಂದಿದ್ದರು.
D Y S P.
ಹಾಗಾಗಿ ಅವ್ರ ಹತ್ರ ಎಲ್ಲ ಚರ್ಚೆ ನಡೀತು. ಏನು ಉಳಿದಂಥ ಅಮೌಂಟನ್ನು ಈಗೇನು ಗೇಟ್ ಇದೆಯಲ್ಲ, ಗೇಟು ಮತ್ತು ಪಿಲ್ಲರನ್ನು ಹಾಕಿ ಅದನ್ನು ಪೂರ್ಣ ಹದಿನೈದು ದಿನದೊಳಗೆ ಪೂರ್ಣಗೊಳಿಸ್ಬೇಕಂತೇಳಿ ಅವರನ್ನು ನಮ್ಮನ್ನು ಆದೇಶ ಮಾಡಿ ಹೋಗಿದ್ದಾರೆ. ತದನಂತರ ಅದು ಸದ್ಯದಲ್ಲೇ ನಾವು ಅದು ಮಾಡಿ ಅದನ್ನು ಕೆಲಸ ಪೂರೈಸ್ತೀವಿ ಅಂಥೇಳಿ ಈ ಮಾತನ್ನು ನಿಮ್ಮ ಎದುರಿಗೆ ಹೇಳೋಕೆ ಇಚ್ಛೆ.
ಒಂದು ತಮಗೊಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೇನೆ. ಈ ಕುಂಬಳೂರು ಗ್ರಾಮಸ್ಥರಿಗೆ ಒಂದು ಹೆಣವನ್ನು ಸುಡುವಂಥದ್ದು ಅದನ್ನ ಮಾಡಬೇಕು ಶೆಡ್ಡನ್ನ ಅನ್ನೋದು ಅವ್ರ ಬಯಕಾಗಿದೆ. ಯಾಕಂದ್ರೆ ತಾವು ಬೀಡುಗಳ ಅಧಿಕಾರಿಗಳಾಗಿದ್ರಿ, ತಾವು ಮನಸ್ಸುಗಳನ್ನು ಮಾಡಿದರೆ ಒಬ್ಬ ಈ ತಾಲೂಕು ಮಟ್ಟದ ಇವರಿಗೆ ಗಮನಕ್ಕೆ ತಗೊಂಬಂದು ಸಿವರ ಗಮನಕ್ಕೆ ತಂದು ಮಾಡಿಸಿದ್ರೆ ತಮಗೆ ಗೌರವ ಬರುವಂಥದ್ದಾಗ್ತದೆ ತಮ್ಮ ಅವಧಿಯಲ್ಲಿ. ಹಾಗಾಗಿ ತಾವುಗಳು ಏನು ಮಾಡ್ಬೋದು ಅಂತ ಹೇಳಿ.
ಸರ್, ಇದನ್ನು ಮಾ ಈ ವರ್ಷದ ಕ್ರಿಯಾಯೋಜನೆ ಹೋಗಿದೆ. ಆದರೂ ಹೆಚ್ಚುವರಿ ಕ್ರಿಯಾಯೋಜನೆಯಲ್ಲಿ ಹಾಕಿ ಅದನ್ನು ಬರ್ನಿಂಗ್ ಶೆಡ್ಡನ್ನು ನಾನು ಅಲ್ಲಿ ಮಾಡಿಕೊಡ್ ಕೊಡ್ತೀನಿ ಅಂತೇಳಿ ಡಿ ಎಸ್ ಪಿ ಮೇಡಮ್ ಅವರಿಗೆ ತಿಳಿಸಿದ್ದೀನಿ ಸರ್. ಸದ್ಯದಲ್ಲಿ ಅದನ್ನು ಮಾಡಿಕೊಡ್ತೀನಿ.
ನಮಸ್ಕಾರ.
ನಮ್.